ಸಾರ್ವಜನಿಕರಿಗೆ ಒಂದು ಸಣ್ಣ ಮನವಿ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋಸ್ನವರು ಬಹಳ ವಿಶೇಷವಾಗಿ ಹೆಗ್ಗದ್ದೆ ಮನೆಯಲ್ಲಿ
ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ.
ಪ್ರತಿ ವರ್ಷ ರಾಮನವಮಿಯನ್ನು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಈ ಪ್ರಾಯಶಃ ಈಗ 5ನೇ ವರ್ಷ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹಳ ಪ್ರಮುಖ ಅಂದರೆ ನಾಮ ಸಂಕೀರ್ತನೆ. ಶ್ರೀರಾಮಚಂದ್ರ ನಾಮ ಸಂಕೀರ್ತನೆ ಇಡೀ ರಾತ್ರಿಯೆಲ್ಲ ನಡೆಯುತ್ತೆ. ಅಹೋರಾತ್ರಿ ಅಖಂಡವಾದಂಥ ಭಜನೆ ನಡೆಯುತ್ತೆ. ಅಖಂಡ ಭಜನೆನೇ ಇಲ್ಲಿ ಬಹಳ ವಿಶೇಷವಾದ ಆಕರ್ಷಣೆ. ಅದರ ಜೊತೆಗೆ ಪ್ರಸಾದದ ವಿನಿಯೋಗ ಇರುತ್ತೆ. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಭೋಜನದ ವ್ಯವಸ್ಥೆ ಇರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಳ್ಳೆ ಸದ್ಭಕ್ತರ ಸಮ್ಮೇಳನ ಆಗುತ್ತೆ. ಎಲ್ಲ ಭಕ್ತರು ಒಟ್ಟಿಗೆ ಸೇರಿ ಭಗವಂತನ ಭಜನೆಯನ್ನು ಮಾಡ್ತಾರೆ. ಭಗವಂತನ ಭಜನೆಗೆ ಯಾಕೆ ವಿಶೇಷ ಅಂದರೆ, ರಾಮಾಯಣದಲ್ಲೇ ಒಂದು ಉಲ್ಲೇಖ ಇದೆ. ವಾಲ್ಮೀಕಿ ಮಹರ್ಷಿಗಳು ಇಡೀ ರಾಮಾಯಣವನ್ನು ಬರೆದಿದ್ದಾರೆ. ಬರೆದು ಬಿಟ್ಟು ಕಣ್ತಿರೋದು ನೋಡ್ತಾರೆ, ಇಂಥ ರಾಮಾಯಣ ಬರೆಯೋ ಶಕ್ತಿ ನನಗೆ ಹೇಗೆ ಬಂತು, ನಾನೊಬ್ಬ ಸಾಮಾನ್ಯ ಬೇಡನಾಗಿದ್ದೆ, ಭಗವಂತನ ಈ ಚರಿತ್ರೆಯನ್ನು ಬರೋ ಶಕ್ತಿ ಹೇಗೆ ಬಂತು ಅಂತ ಮನನ ಮಾಡ್ಕೋತಾರೆ. ಅವ್ರ ಹಿಂದೆ ಒಬ್ಬ ಬೇಡನಾಗಿದ್ದವರು ಏನೋ ಒಳ್ಳೆ ಸಂಪರ್ಕದಿಂದ ರಾಮ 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 ಅಂತ ಹೇಳ್ತಾ ಹೇಳ್ತಾ ಬ್ರಹ್ಮರ್ಷಿ ಆಗ್ಬಿಟ್ಟಿದ್ದಾರೆ. ಸಾವಿರಾರು ವರ್ಷ ತಪಸ್ಸು ಮಾಡ್ತಾರೆ. ಆ ರಾಮನಾಮದಿಂದಲೇ ಅವರು ಬ್ರಹ್ಮರ್ಷಿ ಆಗ್ಬಿಟ್ಟಿರ್ತಾರೆ. ಇದರ ಸ್ಮರಣೆ ಆಗುತ್ತೆ. ಇದನ್ನು ಚಿಂತನೆ ಮಾಡ್ತಿದ್ದಾಗೇನೆ ರಾಮಚಂದ್ರ ಅವರ ಕುಟೀರದಲ್ಲಿ ಪ್ರವೇಶ ಮಾಡ್ತಾರೆ. ಸಾಕ್ಷಾತ್ ರಾಮಚಂದ್ರ ಕೋದಂಡಧಾರಿಯಾಗಿ ರಾಮಚಂದ್ರ ಅವರ ಕುಟೀರದಲ್ಲಿ ಪ್ರವೇಶ ಮಾಡ್ತಾನೆ. ಸ್ವತಃ ವಾಲ್ಮೀಕಿಗಳು ಜಗ್ಗಂತ ಎದ್ದು ನಿಂತ್ಕೋತಾರೆ. ಎರಡು ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯುತ್ತೆ. ಭಗವಂತನೇ ನೋಡ್ತಾರೆ. ಒಂದು ಮಾತು ಹೇಳುತ್ತಾರೆ, ಶಾಂತಾನಾಂ ಸಮಚಿತ್ತಾನಾಂ ಮಧ್ಯಸ್ಥಾನಾಂಚ ಜಂತುಷು ತ್ವಾಮೇವ ಭಜತಾಂ ನಿತ್ಯಂ ಹೃದಯಂ ತೇಹಿ ಮಂದಿರಂ. ಹೇ ರಾಮಚಂದ್ರ, ಯಾರು ಶಾಂತ ಚಿತ್ತದಿಂದ ನಿನ್ನನ್ನೇ ಭಜಿಸ್ತಾ ಇರ್ತಾರೋ, ನಿರಂತರ ನಿನ್ನನ್ನೇ ಭಜಿಸ್ತಿರ್ತಾರ, ಅವರ ಹೃದಯನೇ ರಾಮ ಮಂದಿರ ಅನ್ಬಿಟ್ರು. ಶಾಂತಾನಾಂ ಸಮಚಿತ್ತಾನಾಂ ಮಧ್ಯಸ್ಥಾನ ಅಂತ ಜಂತುಷು ತ್ವಾಮೇವ ಭಜತಾಂ ನಿತ್ಯಂ ಹೃದಯಂ ತೇಹಿ ಮಂದಿರಂ. ಯಾರು ನಿತ್ಯ ನೀನು ಭಜಿಸಿರ್ತಾರೋ, ರಾಮ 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 ಅಂತ ನಾಮ ಸಂಕೀರ್ತನೆ ಮಾಡ್ತಿರ್ತಾರೋ, ಅವರ ಹೃದಯನೇ ರಾಮ ಮಂದಿರ. ರಾಮ ಮಂದಿರ ಇನ್ನೆಲ್ಲೋ ಇದೆ ಅಂತಲ್ಲ, ಅವರ ಹೃದಯವೇ ರಾಮ ಮಂದಿರ. ಇದನ್ನ ರಾಮನ ಎದುರಿಗೆ ವಾಲ್ಮೀಕಿಗಳೇ ಹೇಳುತ್ತಾರೆ. ಮೂಲ ವಾಲ್ಮೀಕಿ ರಾಮಾಯಣ ಶ್ಲೋಕ ಅದು. ಅಂದರೆ ಭಜನೆ ಮಾಡೋದ್ರಿಂದ ಇಷ್ಟು ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಕಲೌತು ಕೇವಲ ಭಕ್ತಿರ ಬ್ರಹ್ಮ ಸಾಯುಜ್ಯ ಕಾರಿಣಿ, ನಾರದರು ಹೇಳ್ತಾರೆ. ಕಲಿಯುಗದಲ್ಲಿ ಭಕ್ತಿ ಪ್ರಧಾನವಾದ್ದು, ಭಕ್ತಿಯಿಂದಲೇ ಭಗವಂತ ನಮಗೆ ಪ್ರಾಪ್ತಿಯಾಗೋದು. ಅದು ರಾಮನಾಮ ಅಂತನ್ನೋದು ಬಹಳ ವಿಶೇಷ. ಅದು ಪುರಂದರದಾಸರಂತೂ ಕೊಂಡಾಡ್ತಾರೆ. ರಾಮ ಅಂತ ಹೇಳದಂಥವನಿಗೆ ಅಪಮೃತ್ಯು ಬರೋಲ್ಲ, ಸಕಲ ಪಾಪಗಳಿಂದ ಮುಕ್ತ ಆಗ್ತಾನೆ. ಅದರಲ್ಲೂ ಈಗ ನಾಮ ಸಂಕೀರ್ತನೆ ಇದೆ ಕಲಿಯುಗದಲ್ಲಿ. ಈ ಸಂಕೀರ್ತನೆಗೆ ಬಹಳ ವಿಶೇಷ ಇದೆ. ವಿಶೇಷವಾಗಿ ನಾವು ತಾಳ ಹಾಕೊಂಡು ಹೇಳ್ತೀವಲ್ಲ, ಈ ತಾಳ ಹಾಕುವಾಗ ಓಂಕಾರ ಶಬ್ದ ಬರುತ್ತೆ.
ಅದು ಹಿನ್ನೆಲೆ ಇದ್ದ ಹಾಗೆ ನಮ್ಮ ಹಾಡಿಗೆ ತಾಳ ಓಂಕಾರ ಶಬ್ದ ಬರುತ್ತೆ. ಭಗವಂತ ನಾದಪ್ರಿಯ. ಅದಕ್ಕೆ ಪಂಢರಾಪುರದಲ್ಲಿ ಈ ವಾರ್ಕರಿ ಭಜನೆ ಮಾಡುವಾಗ ಬರೀ ತಾಳವೇ ಬಹಳ ಮುಖ್ಯ. ಹೇಳಕ್ಕಿಂತ ಬರೀ ವಿಠಲ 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 ಢಣ್ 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 ಅಂತಿರುತ್ತೆ. ಯಾಕೆ? ಅವನು ನಾದಬ್ರಹ್ಮ. ಹಾಗೆ ಭಗವಂತನನ್ನ ಭಜನೆಯಿಂದ ಸುಲಭವಾಗಿ ಒಪ್ಪಿಸ್ಕೊಳ್ಬೋದು. ಭಕ್ತಿ ಮಾರ್ಗನೇ ಬಹಳ ಪ್ರಮುಖ. ಈ ಕಲಿಯುಗದಲ್ಲಿ ಒಲಿಸ್ಕೊಳ್ಳೋಕ್ಕೆ ಭಗವಂತನಿಗಿರೋ ಸುಲಭವಾದ ಮಾರ್ಗ ಅಂದರೆ ಭಕ್ತಿ ಮಾರ್ಗ, ಭಜನೆ, ನಾಮ ಸಂಕೀರ್ತನೆ ಅಂತ. ನಾಮ ಸಂಕೀರ್ತನೆ ವಿಶೇಷವಾಗಿ ನಡೆಸ್ತಾ ಇದ್ದಾರೆ. Heggadde ಆ ಮನೆತನಕ್ಕೇನೆ ಭಗವಂತ ಒಳ್ಳೆ ಶಕ್ತಿ ಕೊಡಲಿ, ಅನುಗ್ರಹ ಮಾಡಲಿ. ಹೆಚ್ಚು ಜನ ಭಾಗವಹಿಸೋಣ, ಹೆಚ್ಚು ಈ ರೀತಿ. ಏಕೆ ನಮ್ಮಲ್ಲಿ ವಿಶೇಷವಾದ ಶಕ್ತಿ ಇದೆ, ಸಂಘಟನೆ ಇಲ್ಲ. ಸಂಘಟನೆ ಆಗಬೇಕು, ಸಂಘಟನೆ ಇರಬೇಕು. ಸನಾತನ ಧರ್ಮವನ್ನು ಉಳಿಸ್ಬೇಕು ನಾವು. ಸನಾತನ ಧರ್ಮ ಉಳಿಯೋಕ್ಕೆ ಇದೆಲ್ಲ ಬಹಳ ಬೇಕಾದಂಥ ಮಾಧ್ಯಮಗಳು. ಅದರಿಂದ ಹೆಚ್ಚು ಜನ ಸೇರೋಣ, ನಾಮ ಸಂಕೀರ್ತನೆ ಹೆಚ್ಚು ಪ್ರಚಲಿತ ಮಾಡೋಣ. ಭಗವಂತನ ಪ್ರೀತ್ಯರ್ಥವಾಗಿ ನಾವು ಮಾಡಿದಾಗ ನಮಗೂ ಭಗವಂತನ ಅನುಗ್ರಹ ಆಗುತ್ತೆ. ಅಲ್ಲಿ ಯಾರ್ಯಾರು ಸೇರ್ತಾರೆ ಎಲ್ರಿಗೂ ಭಗವಂತನ ಮಂಗಳ ಆಶೀರ್ವಾದ ಇರಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು.